ಎಲ್ಲಿ ಅವರು PDO?
ಸುಮಾರು 85 ತಕ್ಕಂಥ ಈ ನಗರದ, ಈ ಒಂದು ವಿಶ್ವ ನಗರದ, ಒಂದು ಜಾಗತಿಕ ಮಟ್ಟದ ನಗರದ ಸಂಸ್ಥಾಪಕರಾಗಿ
ನಿಂದೇ ದೊಡ್ಡ ಪ್ರೇಮ.
ಇತಿಹಾಸಗಳನ್ನು ನಾವು ತಮಿಳರು ಅಂತ ಹೇಳ್ತಾರೆ. ಕೆಲವು 500
ಇಷ್ಟು ವರ್ಷಗಳಲ್ಲಿ ಒಂದು ಸಂಪುಟದ ಸಭೆ ನಂದಿಯಲ್ಲಿ ಇವತ್ತು ನಂದಿ ಗಿರಿಧಾಮದಲ್ಲಿ ಅಲ್ಲಿ ನಡೀತಕ್ಕಂಥದ್ದಕ್ಕೆ 2ನೇ ತಾರೀಕು ಸಜ್ಜಾಗಿದೆ. ಮೊನ್ನೆ ಕಾರಣಾಂತರದಿಂದ ನಾವು ಕೆಲವು ಯೋಜನೆಗಳು ಇನ್ನು ಅಂತಿಮ ಆಗಲಿಲ್ಲ ಅನ್ನೋ ಕಾರಣಕ್ಕೆ ಮುಖ್ಯಮಂತ್ರಿಗಳ ಸಲಹೆಯಂತೆ ನಾವು ಅದನ್ನು ಮುಂದೂಡಿದ್ವಿ. ಈಗ 2ನೇ ತಾರೀಕು ಆ ಸಭೆ ಆಗ್ತಾ ಇದೆ. ಬಹುಶಃ ನಮ್ಮ ಜಿಲ್ಲೆಗೆ ಬಹಳ ದೊಡ್ಡ ಮಟ್ಟದಲ್ಲಿ ಹಲವಾರು ಯೋಜನೆಗಳನ್ನು ತರುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ನಾನು ಈಗಾಗಲೇ ಹೇಳ್ತೀನಿ, ಅವತ್ತು ಘೋಷಣೆ ಮಾಡೋದಕ್ಕಿಂತ ಈಗಾಗಲೇ ಇವತ್ತು ಬೆಳಗ್ಗೆ ನಾನು ಆದೇಶ ತರಿಸ್ಕೊಂಡಿದ್ದೇನೆ.
ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ವಿಶೇಷವಾಗಿ ಒಕ್ಕಲಿಗ ಸಮುದಾಯದ ಕೊಡುಗೆ ಅಪಾರವಾದದ್ದು, ಬೆಲೆ ಕಟ್ಟಕ್ಕಾಗಲ್ಲ. ಅದು ನಮ್ಮ MCS ಸಾಹೇಬರ ತಂದೆಯವರು ಈ ರಾಜ್ಯಕ್ಕೆ ಹೋಮ್ ಮಿನಿಸ್ಟರ್ ಆಗಿದ್ದ ನಂತರ ಅವರ ತಂದೆಯವರು, ಅವ್ರ ಕುಟುಂಬ ಅನ್ಕಂಡೀಷನಲಿ ಬಹಳಷ್ಟು KB ಪಿಳ್ಳಪ್ಪನವರ ಕೊಡುಗೆ ಖಂಡಿತವಾಗೂ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಅಷ್ಟೇ ಯಾಕೆ, ನಮ್ಮ ಪೆರೇಸಂದ್ರದ ಹಿರಿಯರು ಕೇಶವರೆಡ್ಡಿ ಅಣ್ಣವರು ಏನಿದ್ದಾರೆ, ಸಂಸದರ ತಂದೆಯವರು, ಅವ್ರ ಕೊಡುಗೆಯೂ ಸಮಾಜಕ್ಕೆ ಬಹಳಷ್ಟಿದೆ. ನಾನು ಅವ್ರ ಕೊಡುಗೆಯನ್ನು ಸ್ಮರಿಸ್ತೇನೆ. ಎಲ್ಲರೂ ಒಗ್ಗಟ್ಟಾಗಿ ಸಮುದಾಯದವರು ಬಹಳಷ್ಟು ಕೊಡುಗೆ ನಮ್ಮ ಕ್ಷೇತ್ರಕ್ಕಿದೆ. ನಂತರ ನಮ್ಮ ಶಿವಶಂಕರ ರೆಡ್ಡಿ ಸಾಹೇಬರು 25 ವರ್ಷಗಳ ಕಾಲ ಸತತವಾಗಿ ಇವತ್ತು ಗೌರಿಬಿದನೂರ ಕಡೆ ಗುಡಿಬಂಡೆ ಭಾಗಕ್ಕೆ ಹೋದ್ರೆ ಅವ್ರು ಮಾಡಿರೋ ಅಭಿವೃದ್ಧಿ ನಿಜವಾಗ್ಲೂ ಆ ರೋಡ್ಸ್ ಇಂದ ಹಿಡಿದು ಆ ವಾಟಸಳ್ಳಿ ಕೆರೆ ಇದೆ ಸರ್. ಅವತ್ತು ಗೌರಿಬಿದನೂರು ಕಾರ್ಯಕ್ರಮಕ್ಕೆ ಹೋದಾಗ ತಮ್ಮ ಅಭಿವೃದ್ಧಿ ನಾನು ಕಂಡೆ ಸರ್. 25 ವರ್ಷ ಅವರು. ನಂತರ ಇವತ್ತು ನಾನು ಒಕ್ಕಲಿಗ ಸಮುದಾಯದ ಬಹಳಷ್ಟು ಜನ ಮುಖಂಡರು, ಬಹಳಷ್ಟು ಜನ ಹಿರಿಯರು ಮತ್ತೆ ಒಕ್ಕಲಿಗ ಸಮುದಾಯದವರ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗಿ ಆಯ್ಕೆಯಾಗೋದ್ರಲ್ಲಿ ಯಶಸ್ವಿಯಾಗಿದ್ದೀನಿ ಅಂತ ಒಕ್ಕಲಿಗ ಸಮುದಾಯದ ಬಹಳಷ್ಟು ಜನ ಮುಖಂಡರು ನನಗೋಸ್ಕರ, ನನ್ನ ಗೆಲುವಿಗೋಸ್ಕರ ಶ್ರಮಿಸಿದ್ದಾರೆ. ಅವರ ಪ್ರತಿಯೊಬ್ಬರಿಗೂ ನಾನು ಅಭಿನಂದಿಸಕ್ಕೆ ಬಯಸ್ತೇನೆ.